ಇದೇನು ಬಂಡು ಬಂತು? ನಾನು ಊರಾಗ ಹೆಂಗಾರ ಮಾಡಿ ಇವ್ರವ್ರ ಕೆಲಸದಾರ್ದು ಸೊಕ್ಕ ಕಮ್ಮಿ ಮಾಡ್ಬೇಕಂತಂದು ಮಸಿನ್ ತರಿಸಿ ನಾ ಕುಂತ್ರ, ಇವು ನೋವು ನೀವ ಸೀನ ಹೋಗಿ ಕೈ ಇಟ್ಟು ಬಲಗೈನ ಕಳ್ಕೊಂಡು ಕುಂತ್ನಲ್ಲ, ಏನು ಮಾಡ್ಬೇಕಾತಿದು? ಗೌಡ್ರ, ಅಯ್ಯೋ ಶೇಷಣ್ಣರ, ಬಂದ್ರೇನ? ನನಗಂಕ್ರ ಕೈ ಕಾಲ ಆಡುವಲ್ವಾಗಿದ್ದು ರೀ. ಇವ್ರ ಮನೆಯವ್ರು ಬಂದ್ರನ್ರಿ? ದವಾಖಾನಿಗೆ ಬಂದಾಗಲೇ ತಾಸಾತು, ಇನ್ನ ಮನೆಯನ್ನಾರು ಯಾರು ಬರುವಲ್ರಲ್ಲ. ನನ್ಗೆ ನೋಡಿದ್ರೆ ಏನು ಮಾಡ್ಲೆ ನಂಗಾಗೈತ್ರಿಪ್ಪ. ಹೋತ್ರಿ, ಪೂರ ಕೈ ಹೋಗೈತ್ರಿ ಒಂದು. ಇಲ್ಲ ಕೈ, ಬಲಗೈ ಇಲ್ಲ, ಇಲ್ಲ, ಪೂರ ಭುಜದವರೆಗೂ ಕೈ ಇಲ್ಲ. ಅಯ್ಯಯ್ಯೋ, ಏನು ಹೇಳಕತ್ತೀರಿ ನೀವು? ಮನೆಗೆ ಒಬ್ಬವನ ಗಣಮಗ ರೀ, ಮನೆಗೆ ಒಬ್ಬವನ ಗಣಮಗ. ಅಯ್ಯೋ, ಏನು ಕರ್ಮನ, ಏನು ಕತಿಯ, ನನ್ನ ಹಣೆ ಬರ್ನ ಸರಿ ಇಲ್ಲ ನೋಡ್ರಿ. ನಾನು ಬರ್ರಪ್ಪ ಒಂದಿಟ್ಟು ಕೆಲ್ಸಕ್ಕಂದ್ರ ಇವರು ಏನೇನ ಮಾತಾಡ್ತಿದ್ರು. ನಾನು ಇವ್ರದೊಂದಿಟ್ಟು ಸೊಕ್ಕ ಇಳ್ಸಂತಡಿ ಅಂತಂದು ಮಸಿನ್ ತರಿಸಿದೆ. ಇವ ಹೆಂಗೂ ಅಲ್ಲಿ ಅಡ್ಡಾಡ್ತಿದ್ನಲ್ಲ, ಆ ಊರು ಈ ಊರು, ಮಸಿನ್ ಪಸಿನ್ ಇತ್ತಗ ಉಪಯೋಗ ಮಾಡಕ್ಕೆ ಬರುತ್ತಾ ಅಂತ ಅನ್ಕೊಂಡು ನೋಡಿ ನಾನು. ಅದ ತಪ್ಪಾತ ಶೇಷಣ್ಣ ನಂದು, ಅದ ತಪ್ಪಾತು. ಮನ್ಯಾಗ ಸುದ್ದಿಯಾರ ಮುಟ್ಸ್ಯಾರೋ ಇಲ್ಲೋ ಯಪ್ಪ ಊರನಾರ? ಅಯ್ಯಯ್ಯ, ಎಂಥ ಮಾತ್ರಿ ಗೌಡ್ರ, ನಾನಾ ಖುದ್ದು ಹೋಗಿ ಅವ್ರಿಬ್ಬರಿಗೂ ಅಕ್ಕ ತಂಗಿ ಕರ್ಕೊಂಬಂದೀನಿ. ಆದ್ರೆ ಇಲ್ಲೇ ಬಂದ್ರು, ನಾ ಇಂಥ ಕಡೆ ಐತವ ಅಂತ ಹೇಳಿದೆ, ಮತ್ತು ಅವ್ರ ಅತ್ತಿ ಬರ್ತಾರಂತ ಕಾಯಕತ್ರ ಏನು ಕತಿಯ. ಅದ್ರಾಗ ಆಕಿ ಬಸ್ರಿ ಹೆಣ್ಮಗಳು ಬೇಕಿದಾಳ ಅಂತದ್ರಾಗ ಹಿಂಗಾಯ್ತಲ್ಲ, ಏನು ಮಾಡೋದು? ಅದ್ ನನಗೂ ಅದ ತಿಳಿವಲ್ರಿ ಶೇಷಣ್ಣರ. ಹೆಂಗಾರ ಹೇಳ್ರಿ, ಅವರು ನಾಲ್ಕು ಮಂದಿಗೂ ಏನಾರ ಹೇಳಿ ಒಂದು ಏಟ್ರ ಒಂದಿಟ್ಟು ರೊಕ್ಕ ಕೊಟ್ಟು ಬಾಯಿ ಮುಚ್ಚಿಸ್ಬಿಡನ್ರಿ. ಮತ್ತು ನಮ್ಮೂರಾಗ ಇದುವರೆಗೂ ಪೊಲೀಸರು ಬಂದಿಲ್ಲ. ಮತ್ತು ಇದಕ್ಕೆ ಇದರಿಂದ ಏನಾರ ಬಂದ್ರೆ ಅದ್ರಾಗ ಶಿವಮ್ಮರ ಕೊಜ್ಜಾಲಿ ಅಂದ್ರೆ ಕೊಜ್ಜಾಲಿದಾಳ. ಅಯ್ಯೋ, ಮೆಲಕ್ ಮಾತಾಡ್ರಿ, ಮತ್ತು ಅವ ಕೇಶಂಗಿಸ್ಕೊಂಡಾನ. ಅವ ಏನು ಕೇಶ್ ಅಂತನ್ರಿ, ಅವಂಗ ಮೈಮ್ಯಾಗ ಪ್ರಜ್ಞೆನ ಇಲ್ಲ. ಇನ್ನು ಏಟತ್ತಿಗೆ ಬರುತ್ತೋ ಅದು ಗೊತ್ತಿಲ್ಲ. ಇಲ್ಲಡ ನನಗಂಕ್ರ ಕೈಯಾಗ ಏನು ಮಾಡ್ಲ ನಂಗೆ ಬಿಡತ್ತಿ, ಕೈ ಕಾಲ ಆಡುವಲ್ಲ ನನಗಂಕ್ರ ಕೈಯಾಗ ರತನ ಇಲ್ಲ ನನ್ನಂಗೆ ಐತಿ. ಯಾವಾರ ನೋಡಿದ್ರ ಡಾಕ್ಟರ್ ನೋಡಿದ್ರೆ ಏನು ಹೇಳುವಲ್ಲ. ಇದು ಒಂದು ಹಾಕ್ಯಾನ, ಈಗ ರಕ್ತ ಹೊಂಟಿತ್ತಲ್ಲ, ಚಿಲ್ಲನ್ ಸಿಡ್ದು ಬಿಟ್ಟಿತ್ತು, ಅದಕ್ಕೆ ಹೋಲಾರ್ದಂಗೆ ಹಾಕ್ಯಾನ ಎರಡು ಭುಜ ಸೇರಿಸಿ. ಕೈ ಇದ್ರ ಏನಾರ ಹಾಕ್ತಿದ್ರ, ಹೊಲಿಗೆ ಹಾಕ್ಯಾರ. ಅದು ಇನ್ನ ಏನ ದೊಡ್ಡ ಡಾಕ್ಟರ್ ಬರ್ತಾರಂತ ಸೋಮವಾರ ಮಾಡ್ತಾರಂತಿನ್ನ ಒಂದು ಆಪರೇಷನ್. ಈಗ ಹೊಲಿಗೆ ಹಾಕಿ ನಿಂದ್ರಸ್ಯಾರ, ರಕ್ತ ಹೋಗುದು. ಇನ್ನು ಆಪರೇಷನ್ ಬೇರೆ ಮಾಡಿಸ್ಬೇಕಂತ ಭಯಪ್ಪ. ಏನು ಬಂಡು, ಎಲ್ಲ ಖರ್ಚು ನನ್ನ ಮ್ಯಾಗನ. ಅಲ್ಲಿ ಎಲ್ಲಾನು ಭತ್ತ ಕಟಾವಿ ಬಂದೈತಿ, ಅದನ್ನು ಬಿಟ್ಟು ಕೊಟ್ಟು ಇಲ್ಲಿ ಬಂದು ನಿಂದ್ರಂಗ ಆತು ಯಪ್ಪ ಶೇಷಣ್ಣ.
ಅಯ್ಯೋ ಯಕ್ಕ, ನೋಡ ಯಕ್ಕ. ಇರಿ ರೀ, ಏನ್ರಿ ಇದು?
ಏನ್ರಿ ಮಾಡ್ಕೊಂಡ್ರಿ?
ಸಮಾಧಾನ ಮಾಡ್ಕೊಳ್ರವ, ಸಮಾಧಾನ ಮಾಡ್ಕೊಳ್ರಿ.
ಗೌಡ್ರ, ಹೆಂಗ ಆತ್ರಿ ಇದ? ಯಾಕೇನು ಮಾತಾಡವಲ್ರಿ ನಮ್ಮ ಯಜಮಾನ್ರು? ಏನಾಗಿತ್ರಿ ನಮ್ ಗಂಡಗ?
ಅದು ಏನಿಲ್ಲವ, ಆರಾಮದನ. ರಕ್ತ ಒಂದಿಟ್ಟು ಭಾಳ ಹೋಗಿತ್ತಂತ, ಅದಕ್ಕೆ ಮೈ ಮ್ಯಾಗ ಜ್ಞಾನ ಇಲ್ಲ, ಅದಕ್ಕೆ ಮಕ್ಕೊಂಡಲ್ಲೇ ಮಕ್ಕೊಂಡನ. ಏನಾಗಿಲ್ಲವ, ಆರಾಮದನ.
ಹಾಳಾದ್ ಮಷಿನ್ ಎಲ್ಲಿಂದ ತಂದ್ರೆ ಏನ? ರೀ ರೀ ರೀ.
ಅಲ್ಲವಾ, ಪ್ರಜ್ಞೆ ಇಲ್ಲಂತ ಹಂಗ ತೊಂದರೆ ಮಾಡಬಾರ್ದು. ಅವು ಮತ್ತು ನೋವು ಕಡಿಮೆ ಆಗಕ್ಕೆ ನಿದ್ದೆ ಇಂಜೆಕ್ಷನ್ ಪಂಜೆಕ್ಷನ್ ಕೊಟ್ಟಿರ್ತಾರ ಡಾಕ್ಟರ್ಗಳು. ನೀವು ಹಿಂಗತ ರೀ ರೀ ಅಂತಂದ್ರಂದ್ರೆ ಅತ್ತಗ ಕಿರಿಕಿರಿಯಾಗಿ ಮತ್ತು ನೋವು ಜಾಸ್ತಿ ಆಗತ್ತಾ. ಹಂಗೆ ಮಾಡಬೇಡ್ರಿ. ಏನು ನೋಡವಾ, ನೀನು ಬಸರದಿದಿ ಪದ್ಮವ್ವ, ಅಳಬಾರ್ದ ಹಂಗ. ಕಾದ ಮನೆ ಕಲ್ಲು ಹೊಡಿತನ್ನಂಗ ಸುಮ್ಮಂಗ್ಲೆ ಅಳಬಾರ್ದವ. ಕಂಡೋರ್ ಶೇರಿ, ಏನಾಗಿಲ್ಲ. ಏನು ಆರಾಮಕ್ಕನ ಕರ್ಕೊಂಡು ಹೋಗಂತ್ರಿ ಅಂತ, ಏನಾಗಿಲ್ಲ.
ಅಲ್ರಿ ಗೌಡ್ರ, ಇವ್ರ ಕೈ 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 ಏನಾಗೈತ್ರಿ?
ಅದು ಒಂದಿಟ್ಟು ಒಂದಿಟ್ಟು ಇದಾಗೈತೆ ಅದು. ಅದಕ್ಕೆ ರಕ್ತ ಹೋಗ್ಬಾರ್ದಂತಂದು ಕಟ್ಟ್ಯಾರ, ಅದನ್ನ ಬಟ್ಟಿ ಕಟ್ಟ್ಯಾರ. ಏನಾಗಿಲ್ಲ, ಆರಾಮದನ ಆರಾಮದನ. ನಿಮ್ಮ ಅತ್ತಿಗೆ ಹೇಳಿಲ್ಲವಾ?
ಬರೋ ಮುಂದಾಗ ಹೇಳಿ ಬಂದೇವ್ರಿ, ಬರಕತ್ತಾರ. ನಾವ್ ಮತ್ತೆ ನಿಂದ್ರಲಿಲ್ಲಲ್ಲ. ಹಂಗ ಚೆನ್ನಪ್ಪಣ್ಣಂದು ಗಾಡಿ ಬಂತು, ಚೆನ್ನಪ್ಪಣ್ಣಂದು ಎತ್ತಿನ ಗಾಡಿ ಹಂಗ ಬಂದ್ವಿ. ಅವ್ರು ಮತ್ತೆ ಎತ್ತಿನ ಗಾಡಿ ಪತ್ತಿನ ಗಾಡಿ ಎಲ್ಲ ಹೊಂದಿಸ್ಕೊಂಡ್ ಬರ್ಬೇಕಲ್ರಿ, ಹೊತ್ತಾಗತ್ತ. ಬರ್ತಾರ್ರಿ. ಕರೆ ಹೇಳ್ರಿ ಗೌಡ್ರ, ನನ್ನ ಗಂಡನ ಕೈ ಐತನ್ರಿ? ಇಲ್ಲೆಲ್ಲೂ ಕೈಯ ಕಾಣವಲ್ದು. ಕುತ್ತಿ ಗೆಟ ಇಲ್ಲಿ ಭುಜಕಟ ಅವ್ರದ್ದು ತೋಳು ತೋಳು ಕತ್ತರಿಸಿ ಹೋಗ್ದಾರ್ರಿ ಅದನ್ನ. ಬಟ್ ಇಲ್ಲ ಅಲ್ಲಿ. ನನಗೆ ಕರೆ ಹೇಳ್ರಿ, ಭುಜ ಆಟ ಐತಿ, ತೋಳು ತೋಳೆಲ್ಲ ಐತ್ರಿ.
ಯವ್ವ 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 ತಾಯಿ ಹಡ್ದವ, ಒಂದಿಟ್ಟ ಸಮಾಧಾನ ಮಾಡ್ಕೋವ. ನಿನ್ನ ಹೊಟ್ಟೆ ಕೂಸೈತಿ, ಅದು ಭಾಳ ದಿನಕ್ಕೆ ಬಸರಾಗಿದ್ದಿ. ನನಗೆ ಈಗ ಒಂದು ಅಪಾದ ಐತವ ಊರಾಗ, ನಿನ್ನ ಗಂಡ ಹಿಂಗೆ ಮಾಡ್ಕೊಂಡಿರೋದು. ಏನು ಕಬ್ರಿಗೆಟ್ಟು ಏನು ಕುಡ್ದು ಗಿಡ್ದಿದ್ನೆ ನಿನ್ನ ಗಂಡ ಕುಡ್ದು ಮಾಡಕ್ಕೆ ಹೋಗ್ಯಾನ ಅಂತ ಅನ್ಸುತ್ತ, ಅದಕ್ಕೆ ಹಿಂಗೆಲ್ಲ ಆಗೈತೆ ನೋಡು.
ಏನ್ರಿ ಗೌಡ್ರ, ಏನ್ರಿ ಮಾತಾಡ್ತೀರಿ ನೀವು? ನಾವು ಸುಮ್ಮನದೀವಂತಂದ ಏನ ನಮ್ಮ ಮನೆಯ ಬರ ಏನೋ ಆಗೈತಲ್ಲ ಅಂತ ನಾವ್ ಅನ್ನಕತ್ತೀವಿ. ನನ್ನ ಗಂಡ ಯಾಕ್ರಿ ಕುಡ್ದು ಬರ್ತಾನ? ರೊಕ್ಕರ ಕೊಟ್ರೆ ನೀವು? ನಾನು ಅದ್ನಂತೀನಿ, ಕೆಲ್ಸಕ್ಕೆ ಯಾಕ್ರಿ ಕುಡ್ದು ಬರ್ತಾನ? ಮೊದ್ಲ ಯಾರು ಕೆಲ್ಸ ಕೊಡುವಲ್ರ ಅಂತಂದು ಪೆಚಾಡಕತ್ತಿದ್ರ ಅವ್ರು. ಅಂತದ್ರಾಗ ಕೆಲ್ಸಕ್ಕೆ ಕುಡ್ದು ಬರ್ತಾರನ್ರಿ? ಏನ್ರಿ ಇದ್ದಿದ್ದಿಲ್ಲಾರ್ದು ಹೇಳ್ಬೇಡ್ರಿ ಗೌಡ್ರ ನೀವು. ನಿಮ್ ತಪ್ಪು ನೀವು ಮುಚ್ಕೊಳಕ. ಅದ್ ಎಂತ ಮಿಷಿನ್ ತಂದಿದ್ರ ಏನ್ ಕತಿಯ? ಅವ ಯಾವನ್ರಿ ಅವಾಗ ಮಿಷಿನ್ ಹೊಡ್ಯಾಕತ್ತಿದ್ನಲ್ಲ, ಯಾವ?
ಏ ರುದ್ರಪ್ಪ ನನ್ನ ಮಗ ಅವ, ಬೂದ್ಯಾ ಬೂದ್ಯಾ.
ಬೂದ್ಯಾನ ಗುದ್ಯಾನ ಅವನ ಅವನ ನೋಡ್ರಿ ಈಗ ಏನಾಗಿತ್ ಕೈ ಅನ್ನೋದು ಗೊತ್ತಾಗೋಲ್ದು. ನನಗ್ ನೋಡಿದ್ರ ಕೈ ಲೈಟ್ ಅಂತ ಅನಿಸ್ವಲ್ದು. ಏನ್ ಕರ್ಮನ ಏನ.
ನೋಡ್ರವ, ನಾನಾದ್ರ ಬೇಕಂತ ಮಾಡಿಲ್ಲ. ನಿನ್ನ ಗಂಡಗ ನಾ ಹೋಗಿ ಸಿಗಸಂತನೂ ಹೇಳಿದ್ದಿಲ್ಲ. ಅದು ಏನಾಗೈತಿ ಅಂತ ನನಗೂ ಗೊತ್ತಿಲ್ಲ. ಮೊಮ್ಮಕ್ಳೇನೆ ಹಿಂಗೆ ಅಯ್ಯಯ್ಯೋ ಅಯ್ಯೋ ಹಿಂಗತ್ ಹಿಂಗತ್ತನತ್ಲೆ ನಾನು ಓಡಿಗಿನಿ. ನಿಮಗೆ ಏಟ್ ಗೊತ್ತಾ, ನನಗೂ ಆಟ ಗೊತ್ತಾಯಿ. ಬರಲಿ ಡಾಕ್ಟ್ರಪ್ಪ ಬರಲಿ, ಚಂದಗ ಮಾತಾಡೋಣಂತ ಕೇಳೋಣಂತ.
ಏನ್ ಮಾತಾಡ್ತೀರಿ ನೀವು? ಏನ್ ಮಾತಾಡ್ತೀರಿ ನೋಡ್ರಿ. ನಮ್ಮ ಮನ್ಯಾಗ ಇದ್ದಿದ್ದ ದುಡಿಯಾಗ ಅನ್ಸಂತ ಅವ್ರೊಬ್ರ.
ಯವ್ವ ಸಾಕು ಮಾಡ್ರಿವ, ಸಾಕು ಮಾಡ್ರಿ. ಏನ ಪಾಪ ಹೋಗ್ಲಿ, ಬಡ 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 ಹೆಂಗಸ್ರು, ಅದ್ರಾಗ ನಿಮ್ಮಕ್ಕ ಬಸರ್ದಾಳಂತ ಚಂದಾಗ ಇರ್ಲಿ ಬಿಡ್ರವ ಇರ್ಲಿ ಬಿಡವ ಅಂತ ಮಾತಾಡಿದ್ರೆ ನಿಮ್ದು ಸೊಕ್ಕ ಭಾಳ ಆತ್ ನಿಮ್ದು. ನಿಮ್ಮಂತಾರ್ನ ಎಲ್ಲಿ ಇಡ್ಬೇಕ ಅಲ್ಲಿ ಇಡ್ಬೇಕಿತ್ತು. ಚಂದಾಗ ಮಾತಾಡ್ಸಿದ್ ನೋಡು, ನನ್ ತಪ್ಪದು.
ಮಾತಾಡ್ತೀಪ್ಪ ಗೌಡ, ಮಾತಾಡ್ತಿ. ನಾವಲ್ಲ ನಿನಗ, ನಮ್ಮ ಅತ್ತಿ ಬರ್ಬೇಕು, ನಮ್ಮ ಅತ್ತಿನ ಸರಿ ನಿನಗ.
ಏನು ಹೆದರಿಕೆ ಹೆಚ್ಚಿರೇನ? ಆ ಹೆದರಿಕೆ ಹೆಚ್ಚಿತೀರಿ ನಿಮ್ಮ ಅತ್ತಿದ? ನೋಡ, ಈಗೇನು ಖರ್ಚು ನೋಡ್ಕೋತೀನಿ. ಅವಂದು ಕೈಯೇ ಇಲ್ಲ ಅಂತ, ಪೂರಾ ಬಲಗೈ ಇಲ್ಲ.
ಏನ್ ಹೇಳಕತ್ತೀರಿ ಗೌಡ್ರ ನೀವು?
ಹೌದವ್ವ, ಪೂರಾ ಮಷೀನ್ ಸಿಕ್ಕು ಬಲಗೈ ಸೀನಂದು ಪೂರಾ ಜಜ್ಜಿ ಗುದ್ದಿ ಹೋಗೈತಿ. ಅಯ್ಯಯ್ಯ, ಬಿದ್ದಬಿಟ್ಲಲ್ಲ ಈಕಿ.
ಅಕ್ಕ, ಯಕ್ಕ.
ಅಯ್ಯಯ್ಯ, ಇದೇನು ಬಂಡ ಬಂತ ಯಪ್ಪ ನನಗ. ಇವತ್ತು ಮುಂಜಾನೆ ಎದ್ದು ಯಾರ ಮುಖ ನೋಡಿದ್ನೇನ ಯಪ್ಪ. ಶೇಷಣ್ಣ ಕರ್ಕ, ಮೊದ್ಲ ಬಸ್ರಿದ್ದ ಹೆಣ್ಮಗಳು ಏನಾಗೈತೆ ಏನೋ ನೋಡುನ್ರಿ ಅಂತ ಕರ್ಕಾಕಿನ ಎದಿಗಾಕಿನ. ಆತ್ರಿ. ಆಳ್ಯಾರು ಬಂದಿಲ್ಲನ್ರಿ ಗೌಡ್ರ ನಿಮ್ಮ ಜೊತೆಗೆ? ಕರಿತೀನಿ ತಡಿ, ಕರಿತೀನಿ.
ಏನಾತ್ ಬೇಕ? ಏನಾತ?
ನೀ ಸಮಾಧಾನ ಮಾಡ್ಕೊಳವ, ಒಂದಿಟ್ಟು ಸಮಾಧಾನ ಮಾಡ್ಕೊ ನೀನು. ನಾವು ಕರ್ಕೊಂಡು ಹೋಗ್ತೀವಿ ದವಾಖಾನಿಗೆ. ಇಲ್ಲೇ ನೀನು ನಿನ್ನ ಗಂಡನ ಹತ್ರ ಇರು. ಇದು ಏನ ಅದು ಇಳ್ಯಾಕತ್ತಲ್ಲ, ಇದು ಏನಿದು ಸಲಾನ್ ಬಾಟ್ಲಿ, ಸಲಾನ್ ಬಾಟ್ಲಿ ಖಾಲಿ ಆಗತ್ಲಿಗೆ ನಾ ಕರಿಬೇಕು ಆಕಿನ್ನ. ಹೊರ ಕುಂತಾಳ ಆಕಿ ನರ್ಸವನ್ನ. ಅದಕ್ಕೆ ನೀಲೇ ಇರು, ನಾನು ನಿಮ್ಮ ಅಕ್ಕನ ಕರ್ಕೊಂಡು ಹೋಗ್ತೀನಿ, ಏನಾಗೋದಿಲ್ಲ. ಆಮೇಲೆ ನಿಮ್ಮ ಅತ್ತಿ ಬಂದ್ಮ್ಯಾಗ ನೀ ಬರಕಂತೆ ಅಂತ. ನಿನ್ನ ಗಂಡನ ಹತ್ರ ಇರವ, ಕೈ ಮುಗಿತೀನಿ. ಏ ರಂಗ್ಯಾ, ರಾಮ್ಯ, ಸೋಮ್ಯ, ಬರ್ಲ ಇಲ್ಲಿ.
ಅಲ್ಲ, ನಾ ಬರ್ತೀನಿ ತಡ್ರಿ. ಪಾಪ ಅಕ್ಕ ಬಸರಂದ.
ನೋಡುವ, ಗಾಬರಿ ಆಗ್ಬೇಡ, ದವಾಖಾನ್ಯಾಗ ಅದೀವಿ. ಏನಾರ ಹೆಚ್ಚು ಕಮ್ಮಿ ಆದ್ರ ಇಲ್ಲೇ ಡಾಕ್ಟರ್ ಅದಾರ, ನರ್ಸವ್ರ ಅದಾರ, ಎಲ್ಲಾರು ಇರ್ತಾರ. ಏನೂ ಆಗುದಿಲ್ಲ. ಆಕಿಗೆ ಒಂದಿಟ್ಟು ಇಂಥದ್ದೆಲ್ಲ ನೋಡಿದ್ಲಲ್ಲ, ಹಂಗಾಗಿ ಗಾಬರಿ ಆಗೈತಿ. ಏನಾಗಲ್ಲ, ಏನಾಗಲ್ಲ. ನಾವದೀವಲ್ವ, ಯಾಕೆ ಪಿಚ್ಚಾಡ್ತಿದ್ದಿ? ಆಗ್ಬಿಟ್ಟೈತಿ ಅನಾಯಾಸ, ಯಾರ್ದು ತಪ್ಪಿಲ್ಲವಾ ಅದಕ್ಕೆ. ಹಾಂ.
ನಿನ್ನ ಗೌಡನ್ ಬಾಯಾಗ ಮಣ್ಣು ಹಾಕ್ಲಿ. ಮೊದ್ಲು ಕರ್ಕೊಂಡೋಗ್ ನಮ್ಮ ಅಕ್ಕನ, ಆಮೇಲೆ ಬುದ್ಧಿ ಹೇಳುವಂತೆ ಅಂತ. ಯಪ್ಪ, ಮಗನ ಮಗನ, ಎಲ್ಲದಿಯೋ ಯಪ್ಪ? ಯಾಕೆ ಹೊಣೆಗದಿಯೋ?
ಗೌಡ್ರ ಬಂದ್ಲ್ರಿ ಮುದುಕಿ. ಗೋ ಮಂಜಾಳ ಆಗ್ಲಿ, ಅದೇನ ಅಂತಾರಲ್ಲೋ, ತಿನ್ಲಿಲ್ಲ ಉಣ್ಲಿಲ್ಲ ಅದೇನ ಬಂದು ಹಣಿಗೆ ಬಡಿತಂತಂದು ಹಂಗಾಗೈತ್ ನೋಡಪ್ಪ ನಂದ. ಅಯ್ಯೋ ಕರ್ಕರಯಪ್ಪ, ಆ ನರಸಮ್ಮನವ್ರ ಕರ್ಕೊಂಬರ್ತೀನಿ ತಡಿ. ಅದ್ನೇನ ಅವ್ರ ಕರ್ಕೊಂಡು ಹೋಕ್ಕಾರ. ಇವರು ಬಾ ಅಂದೆ, ಏನು ಹಣೆ ಬರನ ಏನ.
ಅತ್ತೇರ, ಇತ್ಲ ಬಲಕಲ್ ಕೊಣೆಗದಿ ನೋಡ್ರಿ ಅತ್ತೇರ.
ಯಪ್ಪ ಮಗನ, ಏನಾತ್ಲ ಏನಾತ್ಲ ಸೀನಾ? ಅಯ್ಯಯ್ಯೋ, ಏನಾಗೈತ್ ನನ್ ಮಗ್ಗ? ಅಯ್ಯೋ ಅಣ್ಣ, ಎಣ್ಣ, ಏ ಅಣ್ಣ, ಎದ್ದೇಳ ಯಪ್ಪ ಎಣ್ಣ.
ಅಯ್ಯಯ್ಯೋ, ನಮ್ಮ ಅಣ್ಣಗೆ ಏನಾತ್ರೆ, ನಮ್ಮ ಅಣ್ಣಗೆ ಏನಾತು? ನನ್ನ ಗಂಡ ಮನೆ ಕಳ್ಸಕ್ಕಿನ ಮುಂಚೆಗ ನಮ್ಮ ಅಣ್ಣ ಏನು ಮಾಡ್ಕ್ಯಣ್ಣ? ಏನ್ಲೇ ನಿಂತಿಯಲ್ಲಲೇ, ಗಡ್ಗಮ್ಮ ನಿಂತಂಗೆ ನಿಂತಿಯಲ್ಲಲೇ. ನಿನ್ನ ನಿನ್ನ ನನ್ನ ನನ್ನ ಮಗಗಾಗಪ್ಪದ್ಲ ನಿನಗಾರ ಬರ್ದಾಗಿತ್ತ, ಆರಾಮಾಗಿರ್ತಿದ್ವಿ. ಅವಳೆಲ್ಲದಾಳ ಅವಳು? ಎಲ್ಲ ಆಗಕತ್ತಿರದ ನಿಮ್ಮಿಂದ್ರಲ್ಲೇ, ಎಲ್ಲ ಆಗಕತ್ತಿರದ ನಿಮ್ಮಿಂದ.
ಅತ್ತೀರ, ನಿಮಗೆ ಎಷ್ಟು ದುಃಖ ಐತಿ ಹತ್ರ ಎಷ್ಟು ನನಗೋಯ್ತ್ರಿ. ಏನ್ ಮಾಡತ್ತೆ ಹೇಳ್ರಿ? ಈ ಗಾಬ್ರಿಗೆ ಪದ್ಮಕ್ಕನು ಕೆಳಗ್ ಬಿದ್ಬಿಟ್ಟಾಳ್ರಿ. ಪ್ರೆಗ್ನೆಂಟ್ ಅಪ್ಪಿ ಕರ್ಕೊಂಡು ಹೋಗ್ಯಾರ್ರಿ ಅಲ್ವಿ, ಡಾಕ್ಟರ್ ತೋರಿಸ್ತೀನಿ ಅಂತಂದು ಗೌಡ್ರು, ಶಾನ್ ಬೌರು, ಆಮೇಲೆ ಶೇಷಪ್ಪಣ್ಣವ್ರು ಅದಾರ್ರಿ.
ಅಯ್ಯೋ ಅಯ್ಯೋ, ಸತ್ತಿಲ್ಲ ನಕ್ಕಿ, ಸಾಯ್ಬೇಕಾಗಿತ್ಲೇ. ಹಾಲು ಕುಡಿತಿದ್ ನಾನು, ಸಾಯ್ಬೇಕಾಗಿತ್ತು. ನನ್ನ ಮಗ ಇಂಥ ಪರಿಸ್ಥಿತಿಯಾಗದ, ಆಕಿಗೆ ತಂದ ಹತ್ತಿತ್ತನು, ಆಕಿದ ಚಾಕ್ರಿ ಮಾಡ್ಬೇಕದ್ ನಾವು. ನಾಟಕ ಮಾಡ್ತಾಳೆ ಆಕಿ, ಬೇಕಂತ ನಾಟಕ ಮಾಡ್ತಾಳ.
ಏನ್ ಮಾತಾಡ್ತೀರಿ ಅತ್ತಿಯರ? ಏನಂತ ಮಾತಾಡ್ತೀರಿ? ಆಕಿಗೂ ತ್ರಾಸ ಅಷ್ಟ ಆಗೈತ್ರಿ, ನಿಮಗೆ ಎಷ್ಟಾಗೈತೆ ಅಷ್ಟ.
ಅಯ್ಯೋ ದರಿದ್ರ ಹೆಣ್ಣು, ನಿನ್ನ ಚಂದ ಮಾಡ್ಲಿ, ನಿನ್ನನ್ನು ಕುಂದ್ರಿಸ್ಕೊಳ್ಳು ಕುಳ್ಬಾನ ಒಟ್ಲಿ. ನಿನಗೆ ಹೆಂಗೆ ತ್ರಾಸಾಗತ್ಲೆ? ಹಡ್ದಾಕಿ 9 ತಿಂಗಳ ನಾನು ಹೊಟ್ಟೆ ಹಿರ್ತಗದಕ್ಕೆ ನಾನು ನನಗೆ ಗೊತ್ತಿರ್ತಲೆ. ಅಯ್ಯಯ್ಯೋ ಯಪ್ಪ ಸೀನಾ, ಎಲ್ಲ ನೀನು ಹೆಂಡ್ತ್ಯಾರಿಂದಲೋ, ನೀನು ಹೆಂಡ್ತ್ಯಾರಿಂದ.